ಫಲಾರವಿಂದ್ಯೋಃ ನಾರೀಕೇಳರಂಭಾ ಫಲಮಹಾನಿವೇದ್ಯಂ ನಿವೇದಯಾಮಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಅಮೃತಾಪಿದಾನಮಸಿ ಅಮೃತೋಪಸ್ತರಣಮಸಿ ಮಹಾನಿವೇದ್ಯಂ ನಿವೇದಯಾಮಿ. ಅಂಜನಾತನಯಾನಂದರೂಪಿಣೆ ವಿಶ್ವತೇಜಸೇ ಜಾನಕಿ ಶೋಕಸಂಹರ್ತ್ರೆ ವಾಯುಪುತ್ರಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ನೀಲಾಚಲ ನಿವಾಸಾಯ ನಿತ್ಯಾಯ ಪರಮಾತ್ಮನೇ ಸುಭದ್ರಾ ಪ್ರಾಣನಾಥಾಯ ಸೋಚಿಷ್ಟಗಂಧಬಂಧುರಜಿಷ್ಣುವೇ ತತ್ತನೂಜಾಯೈ ಗೋದಾಯೈರ್ನಿತ್ಯಮಂಗಳಂ. ಪಲ್ಲಾಂಡು ಪಲ್ಲಾಂಡು ಪಲ್ಲಾಯಿರುತ್ತಾಂಡು ಪಲಕೋಟಿ ನೂರಾಯಿರಂ ಮಲ್ಲಾಂಡ ತಿಂಡೋಳ್ ಮಣಿವಣ್ಣ ಉಂಚೆ ವಿಡಿಚವ್ವಿತ್ತಿರುಕ್ಕಾಪು அடியோமோடும் நின்னோடும் பிரிவின்றி ஆயிரம் பல்லாண்டு ஒடியார் சோதி வளத்துரியும் சுடராளியம் பல்லாண்டே படை போர் பக்கு முழங்கும் அப்பாஞ்ச சன்னியமும் பல்லாண்டே. ஓம் சித்தும் சிறுகாலை வந்து உன்னை சேவித்து உன் பொத்தாமரையடியே போற்றும் பொருள் கேள்வாய். பெத்தம் மேய்துண்ணம் குலத்தில் பிறந்து நீ உத்தேவலங்களை கொள்ளாமல் போகாது இற்றை பறை கொள்வா அன்று கான் கோவிந்த எத்தைக்கும் ஏழே பிரிவிரிக்கும். ಹರಿ ಓಂ. ಇದು ಹ್ಮ್ ಶಟಾರಿ ಅಂತ ಹೇಳ್ತಾರೆ. ವಿಷ್ಣು ದೇವಸ್ಥಾನದಲ್ಲಿ ಇರುತ್ತೆ ವಿಷ್ಣು ಪಾದ. ಇದನ್ನ ತಲೆ ಮೇಲೆ ಇಟ್ಕೋಬೇಕು. ವಿಷ್ಣು ಪಾದ ಯಾವುದು ಅಂದ್ರೆ, ಒಂದು ಅವನು ಮಲಗಿರ್ತಾನಲ್ಲ ಆದಿಶೇಷ, ಇನ್ನೊಂದು ಅವನು ಸಂಚಾರ ಮಾಡ್ತಾನಲ್ಲ ಗರುಡ, ಅದು ಎರಡು ಅವನ ಪಾದಗಳು. ಈ ಪಾದ ನಾವು ನಮ್ಮಲ್ಲಿ ವಿಶೇಷವಾಗಿ ವಿಷ್ಣು ದೇವಸ್ಥಾನದಲ್ಲಿ ಪೂಜೆ ಮಂಗಳಾರತಿ ಆದ್ಮೇಲೆ ತಲೆ ಮೇಲೆ ಇಡ್ತೀವಿ. ಆ ಈ ಇದೇ ಪಾದ ಹಿಂದೆ ರಾಮಾಯಣ ಕಾಲದಲ್ಲಿ ಅಯೋಧ್ಯೆಯಲ್ಲಿ ಹ್ಮ್ ಭರತ ಆ ಪಾದುಕೆ ತಗೊಂಡೋಗಿ ಹದಿನಾಲ್ಕು ವರ್ಷ ರಾಜ್ಯಭಾರ ಮಾಡ್ತಾನೆ. ಅವಾಗ ದೇಶ ಸಮೃದ್ಧಿಯಾಗಿರುತ್ತೆ. ಇಂಥ ಪಾದ ಇದಕ್ಕೆ ಮಾತ್ರ ಸಾಧ್ಯ ಆಗುತ್ತೆ ಅಂತ ಹೇಳಿ ನಮ್ಮ ಹಣೆ ಬರಹವನ್ನು ಬೇಕಾದ್ರೂ ಬದಲಾಯಿಸುವ ಶಕ್ತಿ ಇದೆ. ಇದು ನಮ್ಮ ತಲೆ ಮೇಲಿದ್ದು ಸದಾ ನಮ್ಮ ತಲೆ ಕಾಯಿಲಿ ಅಂತೇಳಿ ಇದು ಶಟಾರಿ ಅಂತ ಹೇಳ್ತೀವಿ ಇದಕ್ಕೆ. ಓಂ.
ತಲೆ ಮೇಲೆ ಇಡುವ ಉದ್ದೇಶ ತಲೆ ಕಾಯ್ಬೇಕು.
ಹೌದು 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 ಹೌದು, ತಲೆ ಮೇಲೆ ಇರ್ಬೇಕು ಅವನ ಪಾದ, ದೇವ್ರ ಪಾದ ನಮ್ಮ ತಲೆ. ಸರ್, ಈ ದೇವಸ್ಥಾನ ಸುಮಾರು ಒಂದು ಏಳ್ನೂರು ವರ್ಷ ಹಿಂದಿಂದಿದು. ನಮ್ಮಲ್ಲಿ ಪ್ರಧಾನ ಕೇಶವ ದೇವರು, ವಿಷ್ಣು ದೇವರು ಅಂತ ಹೇಳ್ತೀವಿ. ಕೇಶವ, ಕೇಶವನಿಗೆ ಎಡದೆ ಕೈಲಿ ಚಕ್ರ, ಬಲದೆ ಕೈಲಿ ಶಂಕು ಇದೆ. ವಿಶೇಷ, ಇನ್ಯಾವ ದೇವರು ಅದು ಹದಿನಾಲ್ಕು ಮೂರ್ತಿಗಳಲ್ಲಿ ವಿಶೇಷ ಕೇಶವ ದೇವರು. ಇದು ಬೇಲೂರು ಆದ್ಮೇಲೆ ಒಂದು ಸುಮಾರು ಅದಾಗಿ ಒಂದು ವರ್ಷದ ಒಂದು ಸಾವಿರ ವರ್ಷದ ಮೇಲಾಗಿದೆ ಬೇಲೂರು ದೇವಸ್ಥಾನ. ಇದು ಬಂದು ಏಳ್ನೂರು ವರ್ಷದ ಮೇಲಾಗಿದೆ. ಎಲ್ಲ ಇಲ್ಲಿ ಏನ್ ಮಾಡಿದ್ರು, ವಿಷ್ಣು ಭಕ್ತರಾದ್ರು. ಅವಾಗ ವಿಷ್ಣು ದೇವಾಲಯಗಳನ್ನ ಸ್ಥಾಪನೆ ಮಾಡಿದ್ರು, ಕೇಶವ ಅಂತೇಳಿ ಸ್ಥಾಪನೆ ಮಾಡಿದ್ರು. ಆಮೇಲೆ ಅದ್ರ ಜೊತೆಯಲ್ಲಿ ರಾಮಾನುಜಾಚಾರ್ಯರು ಮತ್ತೆ ನಮ್ಮಾಳ್ವಾರ್ ಎರಡೂ ಗುರುಗಳನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಪೂಜಾ ಪದ್ಧತಿ ಹೇಗೆ ಅಂದ್ರೆ ಪಾಂಚರಾತ್ರ ಆಗಮೋಕ್ತವಾಗಿ ಪೂಜೆ. ಇಲ್ಲಿ ಮಾಮೂಲಿ ಪೂಜೆ ಅಲ್ಲ, ಆಗಮೋಕ್ತ ಪೂಜೆ. ಮತ್ತೆ ಇಲ್ಲಿ ಎರಡೂ ವೇದ ಹೇಳಬೇಕು, ತಮಿಳು ಮತ್ತೆ ಸಂಸ್ಕೃತ ಎರಡೂ ಹೇಳಬೇಕು.
ಕಾರಣ
ಕಾರಣ ಅದು ಇರದೇ ಹಾಗೆ, ಪೂಜಾ ಪದ್ಧತಿನೇ ಹಾಗೆ, ಪಾಂಚರಾತ್ರದಲ್ಲಿ ಇರದೇ ಹಾಗೆ ಎರಡೂ ಮಂತ್ರ ಹೇಳಬೇಕದು. ಯಾಕೆಂದ್ರೆ ರಾಮಾನುಜರೇ ಬಂದಿದ್ದು ತಮಿಳ್ನಾಡಿನವರು, ಬಂದು ಬೇಲೂರು ಅಂತ ದೇವಸ್ಥಾನ ಕಟ್ಟಿದ್ರು. ಬೇಲೂರು ಅಂತ ದೇವಸ್ಥಾನ ಕಟ್ಟಿದ್ರಿಂದ ಇವತ್ತು ಪ್ರಪಂಚದಲ್ಲಿ ಪ್ರಸಿದ್ಧಿಯಾಗಿದೆ. ನಾವು ಇವತ್ತು ಮಾತ್ರ ಹೇಳ್ತೀವಿ ಅವನು ತಮಿಳ್ನಾಡು, ಇವನು ಅವನು, ಇವನು ಇವನು, ಅದಿಲ್ಲ, ಅವರೆಲ್ಲ ಒಂದೇ ಅಂತ ಹೇಳಿ, ಇಡೀ ಭಾರತ ದೇಶ ಒಂದು, ಪ್ರಪಂಚ ಒಂದು, ಪ್ರಪಂಚಕ್ಕೆಲ್ಲ ಒಳ್ಳೇದಾಗಬೇಕು ಅಂತ ಹೇಳಿ ನಮ್ಮಲ್ಲಿ ಹೇಳ್ತೀವಿ. ಎಲ್ಲರಿಗೂ ಅದರಲ್ಲಿ ಏನು ಹೇಳಿ ಭಕ್ತಿ ಮುಖ್ಯ. ಓಂ ನಮೋ ನಾರಾಯಣಾಯ ಅಂತ ಹೇಳ್ತೀವಿ, ಶರಣಾಗತಿ ಅಂತ ಹೇಳ್ತೀವಿ. ಶರಣಾಗತಿ ಆಗಿಬಿಟ್ರೆ ಸಾಕು, ಅವನಿಗೆ ಮುಕ್ತಿ ಸಿಗುತ್ತೆ. ಬಹಳಷ್ಟು ವೇದ ಹೇಳಬೇಕು, ಕಲಿಬೇಕು, ಅದೇನಿಲ್ಲ. ಮತ್ತೆ ತಮಿಳಿನ ಪಾಶುರಗಳನ್ನು ಹೇಳಬೇಕು, ಸಂಸ್ಕೃತ ಹೇಳಬೇಕು. ವಿಶೇಷವಾಗಿದೆ ಈ ದೇವಸ್ಥಾನ ರಿನೋವೇಟ್ ಮಾಡಿದ್ದು ಕೊಟ್ಟ ನೋಡಿ, ಕಾಕತಾಳೀಯ ಅನ್ನೋ ಥರ. ಇದು ಮುಂಚೆ ಹಳೆ ದೇವಸ್ಥಾನ ಇತ್ತು, ಕಲ್ಲಿನ ದೇವಸ್ಥಾನ. ಕಲ್ಲು ಕಂಬ ನೆಟ್ಟು ಅದ್ರ ಮೇಲೆ ಕಲ್ಲು ಚಪ್ಪಡಿ ಹಾಕಿ ಅದ್ರ ಮೇಲೆ ಗಾರೆಲಿ ಗೋಪುರ ಕಟ್ಟಿದ್ರು. ಅದು ಹೋದ್ಮೇಲೆ ಅದು ಹಂಚಿನ ದೇವಸ್ಥಾನ ಕಟ್ಟಿದ್ರು, ಅದಕ್ಕೆ ಸುಮಾರು ಒಂದು ಮುನ್ನೂರು ವರ್ಷ ಆಗಿರ್ಬೋದು. ಅದಾದಮೇಲೆ ಈಗ ಅವ್ರು ಬಂದರು, ಬಂದು ಅವ್ರಿಗೇನೋ ಮನಸ್ಸಾಯ್ತು, ಇಲ್ಲೊಂದು ತೋಟ ತಗೊಂಡಿದ್ರು, ಅವರು ರಿನೋವೇಟ್ ಮಾಡೋದು. ಇದು ರಾಮಾನುಜರು ಬಂದು ತಮಿಳುನಾಡಿಂದ ಬಂದರು. ಈ ದೇವಸ್ಥಾನದಲ್ಲಿ ರಾಮಾನುಜರ ವಿಗ್ರಹ ಇದೆ, ನಮ್ಮಾಳ್ವಾರ್ ವಿಗ್ರಹ ಇದೆ, ಕೇಶವ ಇದ್ದಾನೆ. ಮತ್ತೆ ಇದನ್ನು ರಿನೋವೇಟ್ ಮಾಡಿದ್ದು ಕೂಡ ತಮಿಳುನಾಡಿಂದ ಬಂದರೆ. ಆದ್ರಿಂದ ಬಹಳ ವಿಶೇಷ ಉಂಟು. ಈ ಈ ಮೂರ್ತಿ ವಿಶೇಷ ಅಂದ್ರೇನು, ಹನುಮಂತ ಅಂತ ಇದಕ್ಕೆ ಹೆಸರು. ದೇ ಸೂರ್ಯನ ಹತ್ರ ಹೋಗ್ತಾನೆ ಹುಟ್ಟಿದ ಕೂಡಲೇ. ಅವಾಗ ಏನ್ ಮಾಡ್ತಾನೆ, ಸೂರ್ಯ ಹೊಡಿತಾನೆ. ಹೊಡೆದ ತಕ್ಷಣ ನೋಡಿ ಆ ಇದು ಗದ್ದದ ಭಾಗ ಹನು ಅಂತ ಹೇಳ್ತಾರೆ ಅದಕ್ಕೆ. ಆಮೇಲೆ ಅವಾಗ ಸಿಟ್ಟು ಬರಲ್ಲ ಇವನಿಗೆ, ಹೊಡೆಸ್ಕೊಂಡು ನಗಾಡ್ತಾನೆ, ಹಲ್ಲು ಅಷ್ಟು ಇದೆ. ಮತ್ತೆ ಎರಡೂ ಕಿವಿ ಕಾಣುತ್ತೆ. ನೀವು ಈ ತರ ಬದಿಯಲ್ಲಿದ್ದಿದ್ದಕ್ಕೆ ನೀವು ಒಂದೇ ಮುಖ ಕಾಣೋದು ಬದಿಯಲ್ಲಿದ್ದ ವಿಗ್ರಹಗಳಿಗೆ. ಇವನಿಗೆ ಎರಡೂ ಕಿವಿ ಕಾಣುತ್ತೆ, ಎರಡೂ ಕಣ್ಣು ಕಾಣುತ್ತೆ, ಮತ್ತೆ ಕೈ ಅಭಯ ಹಸ್ತ ಇದೆ. ಈ ಕೈಲಿ ಹಣ್ಣಿನ ಗೊಂಚಲು ಇಟ್ಕೊಂಡಿದ್ದಾನೆ. ಏನ್ ನಾವು ಫಲ ಕೇಳ್ತೀವಿ ಅದನ್ನು ಕೊಡಿಸ್ಕೊಡ್ತಾನೆ. ಮತ್ತೆ ಬಾಲದಲ್ಲಿ ಆರು ಗಂಟೆ ಇದೆ. ಆರು ಗಂಟೆ ಯಾಕೆ ಅಂದ್ರೆ ಅರಿಷಡ್ ವೈರಗಳನ್ನು ಬಿಡಬೇಕು. ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ಇದನ್ನು ಬಿಟ್ಟು ಬಂದ್ರೆ ಮಾತ್ರ ದೇವ್ರು ಕಾಣ್ತಾನೆ. ಅದನ್ನೆಲ್ಲ ಇಟ್ಕೊಂಡ್ರೆ ದೇವ್ರು ಕಾಣಲ್ಲ. ಅದನ್ನು ಬಿಡಬೇಕು ಅನ್ನೋ ಉದ್ದೇಶದಿಂದ ಗಂಟೆಗೆ ಕಟ್ಟಿಬಿಟ್ಟಿದ್ದಾರೆ. ಆ ಆರು ಗಂಟೆ ಇದೆ ಅಲ್ಲಿ. ಅವನು ಲಂಕಾದಹನ ಮಾಡುವಾಗ ಅರಿಷಡ್ ವೈರಿಗಳು ಏನಿದಾವೆ, ಕಾಮ, ಕ್ರೋಧ, ಮೋಹ, ಮತ್ಸರ, ಬೆಂಕಿ ಕೊಟ್ಟು ಸುಡುವಾಗ ಅವು ಕೂಡ ಸುಟ್ಟು ಹೋಗಿದೆ. ಅದು ಇರಬಾರ್ದು ಮನುಷ್ಯನಿಗೆ ಅಂತ. ಮತ್ತು ನಮ್ಮಲ್ಲಿ ಕಂಬನೂ ಅಷ್ಟೇ ನೋಡಿ, ಅಲ್ಲಿಂದ ಬರುವಾಗ ಆರು ಕಂಬ ಇದೆ. ನೀವು ಆರು ಕಂಬ ದಾಟೇ ಬರಬೇಕು. ಏನು ಹೇಳಿ, ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭ ಇದಿಷ್ಟನ್ನು ಬಂದು ಇಲ್ಲಿ ನಿಲ್ಲಬೇಕು. ಅದನ್ನೆಲ್ಲ ಇಟ್ಕೊಂಡು ಬಂದು ನಿಂತರೆ ದೇವ್ರು ಕಾಣಲ್ಲ. ಬಹಳ ವಿಶೇಷವಾಗಿದೆ ಈ ದೇವಸ್ಥಾನದ ಇತಿಹಾಸನೇ ಹಂಗಿದೆ. ಹಿಂದೆ ಇಲ್ಲಿ ನಮ್ಮ ಮಲೆನಾಡು ಪ್ರದೇಶದಲ್ಲಿ ವಿಷ್ಣು ದೇವರುಗಳಿದ್ದಾವೆ, ಕೇಶವ, ಅದರಲ್ಲೂ ವಿಶೇಷವಾಗಿ ಕೇಶವ. ನಿಮ್ಮ ಅಂಗಡಿ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಮೂರೂ ಇದೆ. ಈಶ್ವರನ ದೇವಸ್ಥಾನ ಇದೆ, ಜೈನರದ್ದು ಜೈನರ ದೇವಸ್ಥಾನ ಇದೆ, ಮತ್ತೆ ಕೇಶವರು ಇದ್ದಾರೆ. ಹಾಗಾಗಿ ಅವರು ಯಾರು ಹೇಳಿ, ಹೊಯ್ಸಳರ ಕಾಲದಲ್ಲಿ ಜೈನ, ಶೈವ, ವೈಷ್ಣವ ಮೂರು ಧರ್ಮಕ್ಕೆ ಒಂದೇ ಸಮ ಇದು ಪ್ರಾಶಸ್ತ್ಯ ಕೊಟ್ಟು ಮಾಡಿದ್ದಾರೆ. ಬೇಲೂರಿಂದು ಕೂಡ ಅಷ್ಟೇ ಬಹಳ ವಿಶೇಷವಾಗಿದೆ. ಇಲ್ಲಿ ಏನು ಅಂದ್ರೆ, ಏನಾರು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಈಡೇರಿಸ್ಕೊಡ್ತಾನೆ ಭಗವಂತ. ಕಾಯ ವಾಚ ಮನಸ ಶ್ರದ್ಧೆಯಿಂದ ಬೇಡಿದ್ರೆ ಅದನ್ನ ನಡೆಸ್ಕೊಡ್ತಾನೆ ಅಂತ ಹೇಳ್ತಾರೆ. ಇದು ವಿಶೇಷ.
ಸ್ನೇಹಿತರೆ ನಮಸ್ಕಾರ. ಇವತ್ತು ಆ ಗೋಣಿಬೀಡಲ್ಲಿ ಒಂದು ಅದ್ಭುತವಾದಂಥ ಆಂಜನೇಯನ, ಹನುಮಂತನ, ಏನು ಆ ರಾಮನ ಬಂಟ ಏನಿದ್ದಾರೆ ಹನುಮಂತವ್ರದ್ದು ಒಂದು ಅದ್ಭುತವಾದ ದೇವಸ್ಥಾನ ಇದೆ.
ಹನುಮಂತ.
ಇಲ್ಲಿ ಇತಿಹಾಸ ಪುರಾಣವನ್ನ ನಮ್ಮ ಅರ್ಚಕರು ಇದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳಿದರು. ಇಲ್ಲಿಯ ಒಂದು ಏನು ಸಂಸ್ಕೃತಿ ಪದ್ಧತಿ ಏನಿದೆ, ಇದು ರಾಮಾನುಜನ ಕೈಯಿಂದ ಒಂದು ಸ್ಥಾಪನೆ ಆದಂತಹ ಒಂದು ಈ ದೇವಸ್ಥಾನ. ಈ ತಮಿಳರು ಮತ್ತೆ ಕನ್ನಡಿಗರು ಅಂತ ಏನು ಇರಲಿಲ್ಲ ಅವಾಗೆ. ಆ ಮದ್ರಾಸ್ ಪ್ರಾಂತ್ಯದರು ಅಂತ ಮೈಸೂರು ಪ್ರಾಂತ್ಯದ ಅಂತೇಳಿ ಇತ್ತು ಅವಾಗೆ. ಈ ಬೇಲೂರು ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರ ಎಲ್ಲ. ಯಾಕಂದ್ರೆ ಇದೆಲ್ಲ ಒಂದು ಆಗಿನ ಕಾಲದಲ್ಲಿ ಹೊಯ್ಸಳರ ಒಂದು ಅಧೀನದಲ್ಲಿತ್ತು, ಸಾಮ್ರಾಜ್ಯದೊಳಗಿತ್ತು. ಭವ್ಯವಾದಂತಹ ಎಲ್ಲಿ ಕೋಟೆಗಳು ಎಲ್ಲಿರ್ತಿತ್ತು, ಎಲ್ಲಿ ಒಂದು ಕಾಂಪೌಂಡ್ ಏನು ಹೇಳ್ತೀವಿ, ಕೋಟೆ ಅಂತ ಹೇಳ್ತೀವಿ, ಅಲ್ಲೆಲ್ಲ ಒಂದು ಆಂಜನೇಯ ದೇವಸ್ಥಾನವನ್ನ ಇರ್ತಾ ಇತ್ತು. ಮೋಸ್ಟ್ಲಿ ಈ ಭಾಗದಲ್ಲಿ ಇರ್ಬೋದು ಅಂತ ಒಂದು ನಮ್ಮ ಒಂದು ಅನಿಸಿಕೆ. ಸೊ ಇಲ್ಲಿ ಅದ್ಭುತವಾದ ದೇವಸ್ಥಾನ ಇದೆ. ಜೊತೆಗೆ ಇಲ್ಲಿಯ ಪ್ರವಾಸಿಗರು ಏನ್ ಮಾಡ್ತಾರೆ, ಯಾರು ಅಷ್ಟು ಬರ್ಲಿಕ್ಕಿಲ್ಲ. ಸೊ ಈ ಗ್ರಾಮಸ್ಥರು ಮಾತ್ರ ಬರ್ತಾರೆ. ಈ ಗ್ರಾಮಸ್ಥರು ಮಾತ್ರ ಬರೋದ್ರಿಂದನೇ ಮಾತ್ರ ಈ ದೇವಸ್ಥಾನ ಇಷ್ಟು ಅದ್ಭುತವಾಗಿದೆ. ಈ ಪ್ರವಾಸಿಗರು ಏನು ನೀವು ಬೇಲೂರು, ಹಳೆಬೀಡು ಅಥವಾ ಈ ಕಡೆ ಧರ್ಮಸ್ಥಳ ಹೊರಗಡೆ ಹೋಗೋರೆಲ್ಲ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ. ಇದ್ರ ಲೊಕೇಶನ್ ಸಹ ನಾನು ಹಾಕಿರ್ತೀನಿ. ನಮ್ಮ ಅರ್ಚಕರು ಕೂಡ ಸದಾ ಎಷ್ಟು ಗಂಟೆಯಿಂದ ಓಪನ್ ಮಾಡಿರ್ತೀರಿ ನೀವು?
ಎಂಟರಿಂದ ಹನ್ನೊಂದು, ಸಂಜೆ ಆರರಿಂದ ಏಳು,
ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆವರೆಗೂ, ಸಂಜೆ ಆರರಿಂದ ಏಳು ಗಂಟೆವರೆಗೂ ಈ ಪ್ರದೇಶದಲ್ಲಿ ಇರ್ತಾರೆ. ನೀವೆಲ್ಲ ಕಡೆ ಹನುಮಂತನನ್ನ ನೋಡಿರ್ಬೋದು, ಅದು ಆಂಜನೇಯ ನೋಡಿರ್ಬೋದು. ಸೊ ಇಲ್ಲಿ ವಿಶಿಷ್ಟವಾದಂತಹ ಒಂದು ಆಂಜನೇಯನ ಇಲ್ಲಿದೆ.
ವಿಶಿಷ್ಟವಾಗಿದೆ ಮೂರ್ತಿ.
ಸೊ ನೀವು ಗೋಣಿಬೀಡದಿಂದ ಸ್ವಲ್ಪ ಹಿಂದೆ ಹಿಂದೆ ಬಂದ್ರೆ ಇಲ್ಲಿ ಬಲಭಾಗದಲ್ಲಿ ನಿಮಗೆ ಹಿಂದೆ ಬಂದ್ರೆ ಬಲಭಾಗದಲ್ಲಿ ಇದೆ. ಇದು ಮೂಡಿಗೆರೆ ತಾಲೂಕಲ್ಲಿ, ಚಿಕ್ಕಮಗಳೂರು ಡಿಸ್ಟಿಕ್ ಇದೆ. ಈ ಹೊರನಾಡು, ಶೃಂಗೇರಿ ಹೋಗೋರು ಇದ್ರೆ, ಧರ್ಮಸ್ಥಳ ಹೋಗೋರು ಈ ರೋಡಲ್ಲಿ ಹೋದ್ರೆ ದಯವಿಟ್ಟು ಈ ಒಂದು ಆಂಜನೇಯನ ಕೃಪೆಗೆ ಪಾತ್ರರಾಗಿ. ಸೊ ನಮ್ಮ ಅರ್ಚಕರು ಹೇಳಿದ ಹಾಗೆ ಭಕ್ತಾದಿಗಳಿಂದನೇ ಈ ಒಂದು ದೇವಸ್ಥಾನ ಇಷ್ಟು ಅಭಿವೃದ್ಧಿ ಆಗಿದೆ. ಸೊ ಧನ್ಯವಾದಗಳು. ದೇವರ ಕೃಪೆಗೆ ಪಾತ್ರರಾಗಿ ನನಗಂತೂ ಈ ಒಂದು ದೇವಸ್ಥಾನ ಬಹಳ ಖುಷಿ ಆಯಿತು. ಸೊ ನಾವು ಕೂಡ ಬಹಳ ವರ್ಷದಿಂದ ಬರಬೇಕು ಅನ್ನೋ ಒಂದು ಮನಸ್ಸಿತ್ತು. ನಮ್ಮ ಆ ಸ್ನೇಹಿತರು ಇದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ನಮ್ಮ ಅರ್ಚಕರು ಕೂಡ ಅದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟರು. ಧನ್ಯವಾದಗಳು ವೀಕ್ಷಕರೇ, ಈ ಒಂದು ದೇವರ ಕೃಪೆಗೆ ಪಾತ್ರರಾಗಿ.